ವಿಜಯನಗರ ಜಿಲ್ಲೆಯ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವವು ಭಕ್ತರ ಆಸ್ಥೆಯ ಪ್ರತೀಕವಾಗಿ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಪವಿತ್ರ ಉತ್ಸವದಲ್ಲಿ ಭಾಗವಹಿಸಲು ಸಾವಿರಾರು ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ಆಗಮಿಸುತ್ತಾರೆ. ಇವರ ಸುಖ ಸೌಕರ್ಯವನ್ನ ಮನಗಂಡು ಬಳ್ಳಾರಿಯ ಶ್ರೀಯುತ ರಾಜೇಶ್ ರೆಡ್ಡಿಯವರು ಸತತ ನಾಲ್ಕು ವರ್ಷಗಳಿಂದ ತಮ್ಮ ಭಕ್ತಿ ಭಾವದಿಂದ ಮಹತ್ವದ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅವರು ಪಾದಯಾತ್ರೆಯ ಮೂಲಕ ಬರುವ ಭಕ್ತಾದಿಗಳಿಗೆ ತಂಪು ನೀರು, ಶೀತ ಪಾನೀಯ ಹಾಗೂ ಹಣ್ಣು ಹಂಪಲುಗಳ ವಿತರಣೆ ಮಾಡುವ ಮೂಲಕ ತಮ್ಮ ದಾನಶೀಲತೆಯನ್ನು ಮುಂದುವರಿಸಿದ್ದಾರೆ. ಅವರ ಈ ಕಾರ್ಯ ಭಕ್ತರೊಂದಿಗೆ ಸಾಮಾಜಿಕ ಸೇವೆಗೂ ಸಂಜ್ಞೆಯಾಗಿದ್ದು, ದೇವ ಭಕ್ತಿಯೊಂದಿಗೆ ಮಾನವೀಯತೆಯ ಸಾತಿಥ್ಯವನ್ನ ತೋರಿಸುತ್ತದೆ.
ಹೆಸರು ಮೋಹನ್ ಕುಮಾರ್ ಅಂತಂದೇಳಿ, ಯಶವಂತನಗರ ಗ್ರಾಮದವರು, ಡಿ ಎಸ್ ಎಸ್ ಗ್ರಾಮ ಘಟಕ ಸಂಚಾಲಕರು ನನ್ನ ಹೆಸರು.
ಹಾಂ ಹಾಂ ಹ್ಞೂ
ಇದು ಬಂದು ನಾಲ್ಕನೇ ವರ್ಷ ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ಹ್ಞೂ
ಬಳ್ಳಾರಿ ರಾಜೇಶ್ ರೆಡ್ಡಿ ಸರ್ ಅಂತಂದೇಳಿ ಅವ್ರದ್ದು ಕೊಡುಗೆ ಸದಾ ಅವರೇ ಮಾಡ್ತಿರೋದು.
ಹ್ಞೂ
ಅವರು ಅವ್ರ ಕೆಲಸ ಮಾಡೋದ್ರಿಂದ ನಾನು ಇದೆಲ್ಲ ಸೇವೆ ಮಾಡೋಕೆ ಶ ಒಂದು ಶಕ್ತಿ ತುಂಬಿದ್ದಾರೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಮಾಡ್ತಾಯಿದ್ದೀವಿ. ಇದು ಬರೋಬ್ಬರಿ ನಾಲ್ಕನೇ ವರ್ಷ.
ಹ್ಞೂ ಹ್ಞೂ
ಕಿಂಡ್ಲಿ ವಾಟ್ರು ಇದೆ, ಮತ್ತು ಮಜ್ಜಿಗೆ, ಲಸ್ಸಿ ಮತ್ತು ಊಟದ ವಿತರಣೆ ಕೂಡ ಮಾಡಿದ್ದೀವಿ. ಪ್ರತಿಯೊಂದು ಮಾಡ್ಕೊಂತ ಬಂದಿದ್ದೀವಿ ಸರ್.
ಹ್ಞೂ ಈಗ ಏನೇನು ಕೊಡ್ತಾಯಿದ್ರಿ ನೀವು ಭಕ್ತಾದಿಗಳಿಗೆ?
ಸರ್ ಇವಾಗ ಕಿಂಡ್ಲಿ ವಾಟ್ರು ಇದೆ ಸರ್, ಬಾಳೆಹಣ್ಣಿದೆ, ಮತ್ತು ಮಜ್ಜಿಗೆ, ಲಸ್ಸಿ ಮತ್ತು ಊಟದ ವ್ಯವಸ್ಥೆ ಕೂಡ ಇದೆ ಸರ್.
ಹ್ಞೂ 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 ಊಟ ಕೂಡ ಕೊಡ್ತಾಯಿದ್ರಿ?
ಊಟ ಕೂಡ ಕೊಡ್ತಾ ಇದ್ದೀವಿ ಸರ್.
ಹಾಂ, ಎಲ್ಲರೂ ಭಕ್ತಾದಿಗಳು ಬಂದು ತೊಗೊಂಡು ಹೋಗ್ತಾರ, ಇದರ ಪ್ರಯೋಜನ ಪಡ್ಕೊಳ್ತಾರೆ?
ತೊಗೊಂಡು ಹೋಗ್ತಾ ಇದ್ದಾರೆ ಸರ್. ಹ್ಞೂ ಸರ್, ಸುಮಾರು ಇವಾಗ ಒಂದು ನೂರೈವತ್ತರಿಂದ ಇನ್ನೂರು ಜನ ಹೋಗಿದ್ದಾರೆ ಸರ್.
ಹಾಂ
ಇದು ಬಿಸಿಲು ಇರೋದ್ರಿಂದ ಇನ್ನು ಮತ್ತೆ ಕಂಟಿನ್ಯೂ ಬರ್ತಾ ಇದ್ದಾರೆ ಸರ್.
ಹಾಂ
ನೈಟು ಸುಮಾರು ಒಂಬತ್ತರಿಂದ ಹತ್ತು ಗಂಟೆ ತನಕ ಬ ಬಂದೇ ಬರ್ತಾರೆ ಸರ್ ಜನ.
ಹಾಂ ಇವತ್ತು ನೀವು ರಾತ್ರೆಲ್ಲ ಇರ್ತೀರಾ?
ಸರ್ ನಾವು ಸುಮಾರು ಒಂಬತ್ತರಿಂದ ಹತ್ತು ಗಂಟೆ ತನಕ ಇರ್ತೀವಿ ಸರ್ ನೈಟ್.
ರಾತ್ರಿ Okay okay.
ಇಲ್ಲ, ನಾಳೆ ಎಲ್ಲ ಇರುತ್ತಾ ನಿಮ್ಮದು?
ನಾಳೆ ಇರೋದಿಲ್ಲ ಸರ್.
ಇವತ್ತೊಂದಿನ.
ಇವತ್ತೇನು ನೈಟು ಒಂಬತ್ತು ಹತ್ತು ಗಂಟೆ ತನಕ ಇರ್ತೀವಿ ಸರ್.
ಇವತ್ತೊಂದಿನ.
ಏನು ಕೊಂತೆ ಕೊರವಿ ಆಗ್ಲಿದ್ದಂಗೆ ಭಕ್ತಾದಿಗಳಿಗೆ ನೋಡ್ಕೊಂತೀವಿ ಸರ್ ನಾವು. ಇದು ನಡೆಸ್ಕೊಡುತ್ತಿರೋದು ಬಳ್ಳಾರಿ ರಾಜೇಶ್ ರೆಡ್ಡಿ ಸರ್ ಅಂತಂದೇಳಿ. ಇದು ನಾಲ್ಕನೇ ವರ್ಷ ಸುಮಾರು.
ರಾಜೇಶ್ ರೆಡ್ಡಿಯವರ ಈ ನಿರಂತರ ಸೇವೆಯನ್ನ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಮೆಚ್ಚುಗೆಗಳೊಂದಿಗೆ ಸ್ವಾಗತಿಸುತ್ತಿದ್ದು, ಈ ಕಾರ್ಯ ಮುಂದುವರಿಯಲಿ ಎಂಬ ಆಶಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ವೀರಣ್ಣವ್ರೆ, ಇವತ್ತು ಎಲ್ಲಿ ಹಾಕೊಂಡು ಇಲ್ಲಿ ಕುತ್ಕೊಂಡಿದ್ರಿ? ಉಜಿನಿ ಕೊಟ್ಟೂರೇಶ್ವರ ಜಾತ್ರೆ ಪ್ರಯುಕ್ತ ಇಲ್ಲಿ ಬರ್ತಾ ಇದ್ದಾಗ ಪಾದಯಾತ್ರೆ ಯಾರು ಬರ್ತಾರ ಆ ಕೊಡ್ತಕ್ಕಂಥ ಯಾವ ರೀತಿ ಸೇವೆ ಮಾಡ್ತಾ ಇದ್ರಿ ತಾವು?
ಹಾಂ, ಭಕ್ತಾದಿಗಳಿಗೆ ಕೊಡೋದು. ಭಕ್ತ ನಾವು ಬ ರೈತರಿಗೆ, ನಾವು ಹೋಗಂಥ ಭಕ್ತರಿಗೆ ಸೇವೆ ಮಾಡ್ತಾಯಿದ್ದೀವಿ.
ಅದೇ ಯಾವ ರೀತಿ ಎಷ್ಟು ವರ್ಷಲಿಂದ ಮಾಡ್ತಾ ಇದ್ರಿ?
ಈಗಾಗಲೇ ಒಂದು ಐದು ನಾಲ್ಕೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಏನೇನು ಕೂಡ ಕೊಡ್ತೀರಿ ನೀವು ಈಗ ಬರೋರಿಗೆ?
ನಾವು ಬಾಳೆಹಣ್ಣು ಕೊಡ್ತೀವಿ, ಟ ಹಾಲು ಕೊಡ್ ತೆಂಗಿನ ಹಾಲು ಕೊಡ್ತೀವಿ, ಮತ್ತು ನೀರು ಕೊಡ್ತೀವಿ, ಜ್ಯೂಸ್ ಕೊಡ್ತೀವಿ, ಇಷ್ಟೆಲ್ಲ ಕೊಡ್ತಾಯಿದ್ದೀವಿ.
ಎಣ್ಣೆ. ಹಂಗಂದ್ರೆ ಭಕ್ತಾದಿಗಳು ಹಿಂಗೆ ಬರೋರು ನಿಮ್ಮನ್ನ ನೆನ್ಸ್ಕೊಂತಾರೆ.
ಹೌದ್ರಿ, ನೆನೆಸ್ತಾರಲ್ಲ, ಆಶೀರ್ವಾದ ನಮ್ಗೆ ಮಾಡೇ ಹೋಗ್ತಾಯಿದಾರೆ ಅವರು.
ಹಾಂ, ಹೌದು ಹೌದು ಹೌದು.
ಒಳ್ಳೇದ್ರಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳೇ ಹೋಗ್ತಾಯಿದಾರೆ ಅವರು.
ಅವರು ಪಾದಯಾತ್ರೆ ಮಾಡಿ ಅಲ್ಲಿ ದೇವರು ದರ್ಶನ ತಗೊಂಡ್ರೆ ನೀವು ಭಕ್ತಾದಿಗಳ ಕಡೆಯಿಂದನೂ ದರ್ಶನ ತಗೋತೀರಿ.
ನಾವು ನಾವು ದರ್ಶನ ತಗೊಬಿಡ್ತೀವಿ, ನಾವು ದೇವ್ರ ತಕ ಹೋಗೋದೇನಿಲ್ಲ, ಇಲ್ಲಿ ಹೋಗೋದು ದರ್ಶನ ದರ್ಶನ ತಗೊಬಿಡ್ತಾ ಇದೀವಿ.
ಹಾಂ ಹಾಂ ಹಾಂ.
ಹೌದು, ತೋಟ ಇಲ್ಲರಿ, ಕೊಂಡು ತಾಂಬ್ತಿದ್ದೀನಿ, ರೊಕ್ಕ ಕೊಟ್ಟು ಹಾಕಿ ತಾಂಬ್ತಾಂಬುದು.
ನಿಮ್ದು ಏನಾದರೂ ತೋಟ ಇದೆಯಾ? ಹೌದಾ? ಹಾಂ, ಎಷ್ಟು ಖರ್ಚು ಬರ್ಬೋದು ಅಂದಾಜು ನಿಮಗೆ?
ನಾವು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತದೆ ರೀ.
ಹಾಂ ಹಾಂ ಹಾಂ.
ಹೌದು ಹೌದು, ನಾವು ಸ್ವಂತದ್ದು ಭಕ್ತಾದಿಗಳಿಗೆ ಕೊಡ್ತಾ ಇದೀವಿ, ಸ್ವಂತ ದುಡ್ಡು ಹಾಕಿ ಭಕ್ತಾದಿಗಳಿಗೆ ಕೊಡ್ತಾ ಇದೀವಿ ನಾವು.
ನಿಮ್ಮ ಸ್ವಂತ ದುಡ್ಡು ಹಾಕಿ ಇವತ್ತು ಇವ ಭಕ್ತಾದಿಗಳಿಗೆ. ಹೌದು ಹೌದು.
ಹೌದು, ಇವರು ತಮ್ಮ ಮಗ, ಆ ಕಡೆಗೆ
ಈಗ ಇಲ್ಲಿ ಇವರು ನಿಮ್ಮ ಹೆಸರು, ತಮ್ಮ ಹೆಸರು?
ನಮ್ಮ ಹೆಸರು ಕೊಟ್ರೇಶ್ ಅಂತ.
ಅವ್ರ ಅಳಿಂದ್ರು, ಅವ್ರ ಕೊಟ್ರೇಶ್ ಅಂತ.
ಹಾಂ, ತಾವು ಇದೇ ಸೇವೆ ಮಾಡ್ತಾಯಿದ್ರಿ.
ಹೌದು, ನಾವು ಇದೇ ಸೇವೆನೇ ಮಾಡ್ತಾಯಿದ್ದೀವಿ. ಫಸ್ಟಿಂದ ಫಸ್ಟ್ ಪಾದಯಾತ್ರೆ ಮಾಡಿ ಅದು ಮುಗಿಸಿ ಈಗ ಬರೋಂಥ ಭಕ್ತಾದಿಗಳಿಗೆ ಎಲ್ಲ ಸೇವೆ ಮಾಡ್ತಾಯಿದ್ದೀವಿ ಈಗ.
ಹ್ಞೂ. ಇದು ಹೊರತುಪಡಿಸಿ ಬೇರೆ ಏನಾದರೂ ಮತ್ತೆ ಮಾಡ್ತೀರಾ?
ಇಲ್ಲ, ವರ್ಷವೂ ಇದೇ ಮಾಡ್ತಾಯಿದ್ದೀವಿ ನಾವು, ಮ ಇದನ್ನೇ ಮಾಡ್ತಾಯಿದ್ದೀವಿ, ಇದೇ
ಇದನ್ನೇ ಮಾಡ್ತಾಯಿದ್ರಿ, ಇಲ್ಲೇ ಇದೇ ಜಾಗದಲ್ಲೇ ಮಾಡ್ತಾಯಿದ್ರಿ.
ಇದೇ ಜಾಗದಾಗ ಮಾಡಿ
ಜಾಗದಲ್ಲೇ ಮಾಡ್ತೀವಿ ನಾವು ವರ್ಷ.
ಎಷ್ಟು ವರ್ಷ ಆಯಿತು?
ಐದು ವರ್ಷ ಆಯ್ತು.
ಐದು ವರ್ಷ.
ಐದು ವರ್ಷ.
ಎರಡು ಕಲ್ಲಂಗಡಿ ಎಷ್ಟು ತಗೊಂಡ್ರಿ? ಎರಡು ಎಳ್ನೀರು ಕೊಡ್ರಿ.
ಅದಕ್ಕೆ ಕಲ್ಲಂಗಡಿ ತೊಗೊಂಬಂದ್ರ?
ಅವು ಬಸವನ.